Hi friends, welcome back to my channel. ಇದು ಚಾಮುಂಡೇಶ್ವರಿ ದೇವಸ್ಥಾನ, ಗೌಡಗೆರೆ, ರಾಮನಗರ ಜಿಲ್ಲೆ, ಚನ್ನಪಟ್ಟಣ ತಾಲೂಕು. ನಾನು ಪ್ರೆಗ್ನೆಂಟಲ್ಲಿದ್ದಾಗ ಈ ದೇವಸ್ಥಾನಕ್ಕೆ ಹೋಗಿದ್ದೆ. ಅದು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಯಾರಾದರೂ ಹೋಗಿಲ್ಲ ಅಂದರೆ ಹೋಗ್ಬಿಟ್ಟು ಬನ್ನಿ. ತುಂಬ ಪವರ್ಫುಲ್ ದೇವಸ್ಥಾನ ಇದು ಚಾಮುಂಡೇಶ್ವರಿ ದೇವಸ್ಥಾನ. 7 ವಾರ ತೆಂಗಿನಕಾಯಿನ ಕಟ್ಟಿದ್ರೆ ನಾವು ಏನೇ ಅಂದ್ಕೊಂಡ್ರು ಅದು ಈಡೇರುತ್ತೆ ಅಂತ ದೇವಸ್ಥಾನ ಇದು. ಒಂದು ಎರಡು ಸಲಿನೇ ಕಾಯಿ ಕಟ್ಟಿದ್ರೇ ಈಡೇರುತ್ತೆ. ಆದ್ರೂ 7 ವಾರ ಕಟ್ತಾರೆ, ಅದು ಇಲ್ಲಿ ಒಂದು ಸಂಪ್ರದಾಯ. ನೋಡಿ ಎಷ್ಟು ಜನ ಇದ್ದಾರೆ. ನಾವು ಶುಕ್ರವಾರ ದಿನ ಹೋಗಿದ್ದು, ತುಂಬ ಹೊತ್ತು ಏನು ಇರೋಕ್ಕಾಗಲಿಲ್ಲ. ನಾನು ಪ್ರೆಗ್ನೆಂಟ್ ಆಗಿರೋದ್ರಿಂದ ಇಲ್ಲಿ ತುಂಬ ರಶ್ ಇರುತ್ತೆ, ಜಾಸ್ತಿ ಹೊತ್ತೇನು ಇರಲಿಲ್ಲ. ಹೋಗಿ ಮೇಲ್ಗಡೆನೇ ಚಾಮುಂಡೇಶ್ವರಿ ದೇವಸ್ಥಾನ ಇರುತ್ತೆ ಚಿಕ್ಕದು, ಅಲ್ಲಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ವಾಪಸ್ ಬಂದ್ಬಿಟ್ಟೆ. ನಾನೇನು ಕಾಯೆಲ್ಲ ಕಟ್ಟಕ್ಕೆ ಹೋಗಿರಲಿಲ್ಲ. ನೆಕ್ಸ್ಟ್ ಇವಾಗ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೋಗಬೇಕು ಅಂತ ಅಂದ್ಕೊಂಡ್ರೆ ಆದಷ್ಟು ಬೇಗನೆ ಬೆಳಗಿನ ಜಾವ ಬೇಗ ಎದ್ದು ಹೋಗಿಲ್ಲ ಅಂದರೆ ತುಂಬ ರಶ್ ಇರುತ್ತೆ. ನನ್ನ ಕಡೆಯಿಂದನೂ ಹೇಳ್ತಾ ಇದ್ದೀನಿ, ಹೋಗ್ಬಿಟ್ಟು ಬನ್ನಿ, ನಿಮ್ಗೆ ಒಳ್ಳೇದಾಗಲಿ. Thank you.